ಶಿವಲಿಂಗೇಗೌಡರು ಈ ಪುಸ್ತಕ ಓದಲ್ಲ ಅವರು,
ಟೇಕನ್ ರಿಪೋರ್ಟ್ ಕಾರ್ಯಕ್ರಮಗಳನ್ನ ಟೆಂಡರ್
ಅದನ್ನು ಓದೋದಿಲ್ಲ ಅದನ್ನು.
ಆಯ್ತು
ಹಂತದಲ್ಲಿ ಕಾಮಗಾರಿಗಳ ಹಂತದಲ್ಲಿ ದುಡ್ಡು ಬಿಡುಗಡೆ ಆಗ್ಲಿಲ್ಲ ಅಂದ್ರೆ ಕಾಮಗಾರಿ ತಗೊಂಡಲ್ಲ ಅಂತಲ್ಲ, ಅದನ್ನ ಪೂರ್ಣ ತಿಳ್ಕೊಂಡು ಮಾತಾಡಕ್ ಹೇಳಿ. ಸುಮ್ನೆ ಈ ಸರ್ಕಾರ ದೋಷಣೆ ಮಾಡ್ಬೋದು ಅಂತ ಮಾಡೋದಲ್ಲ, ಮೊದ್ಲು ಅದನ್ನ ತಿಳ್ಕೊಳ್ರಿ.
ಆಯ್ತು, ಉತ್ತರ ಮಾಡಿ, ಇಲ್ಲಿ ಉತ್ತರ ಕೊಡಬೇಡಿ. ಅರ್ಜನಂದವ್ರೆ
ಅಲ್ಲಿ ಎಲ್ಲ ಪೂರ್ಣ ತಿಳ್ಕೋಬೇಕು.
ಬೇಗ ಬೇಗ ಕನ್ಕ್ಲೂಡ್ ಮಾಡಿ, ಟೈಮ್ ಆಯ್ತಲ್ಲ, ಕನ್ಕ್ಲೂಡ್ ಮಾಡಿ.
ಆಕ್ಷನ್ ಟೇಕನ್ ರಿಪೋರ್ಟ್ ಅಲ್ಲ ಮಾತಾಡೋದು, ವಾಸ್ತವಾಂಶ ತಿಳ್ಕೊಂಡ್ ಬರ್ಬೇಕು ಸದನಕ್ಕೆ.
ಆಯ್ತು,
ಯಾವ್ದು ಕಾರ್ಯಕ್ರಮ ಚಾಲನೆ ಆಗಿದೆಯೋ
ಅಲ್ಲ ಗೌಡ್ರೆ,
ಕನ್ಕ್ಲೂಡ್ ಮಾಡಿ.
ಇಲ್ವೋ, ಎಸ್ಟಿಮೇಟ್ ಸ್ಟೇಜ್ ಅಲ್ಲಿ ಇದೆಯೋ, ಏನಾಗಿದೆ, ಯಾತಕ್ಕೋಸ್ಕರ ನಿಂತಿದೆ ಅಂತ ಹೇಳ್ಬೇಕು.
ಸರ್ಕಾರವೇ ಕೊಟ್ಟ ಪುಸ್ತಕ, ನಂದಲ್ಲ ಇದು.
ಆಯ್ತು,
ಸುಮ್ಮನೆ ಏನೇನೋ ಹೇಳ್ತಕ್ಕಂಥದ್ದಲ್ಲ.
ಅವ್ರಿಗೆ ಹೇಳಿ ಸರ್, ನನ್ನ
ಬೇಗ ಕ್ಲಾಕ್
ಸುಮ್ಮನೆ ಎಲ್ಲ ಆಕ್ಷನ್ ಟೇಕನ್ ರಿಪೋರ್ಟ್ ಅಲ್ಲಿ ಇನ್ನೇನು ಬಿಡುಗಡೆ ಆಗಿದ್ ಬಿಡುಗಡೆ ಐತೆ ಅಂತ
ಟೈಮ್ ಹಾಳು ಮಾಡ್ತಾರ
ಶಿವಲಿಂಗ ಕೂತ್ಕೊಳ್ಳಿ ಈಗ.
ಕೊಡ್ತಾರ? ಅಲ್ಲಿ ಅರ್ಧ ಭಾಗ ಕೆಲಸ ಇರುತ್ತೆ, ಇನ್ನು ದುಡ್ಡು ಬಿಡುಗಡೆ ಆಗಿರಕ್ಕಲ್ಲ, ಆಗುತ್ತೆ ನಿಧಾನಕ್ಕೆ.
ಅದು ಮತ್ತೆ ವಿವರಣೆ ಕೊಡಿ ಅವ್ರೆ. ಶಿವಲಿಂಗ ಅವ್ರೆ, ನೀವು ಕೂತ್ಕೊಳ್ಳಿ. ಪ್ರತಿಯೊಂದು
ನೋಡಿ ಸರ್, ಜೈನ ಸಮುದಾಯಕ್ಕೆ ಧಾರ್ಮಿಕ ಸ್ಥಳಗಳ ಅಭಿವೃದ್ಧಿಗಾಗಿ 50 ಕೋಟಿ ರೂಪಾಯಿ ಅನುದಾನ ತೆಗೆದಿಟ್ಟಿದ್ದಾರೆ. ಬಿಡುಗಡೆ ಮಾಡಿದ್ದೆಷ್ಟು ಅಂತ ಹೇಳಿದ್ರೆ 8.03. ದುಡ್ಡಿಟ್ಟಿದ್ದು 50, ಬಿಡುಗಡೆ ಮಾಡಿದ್ದು ಮಾತ್ರ 8. ಕ್ರಿಶ್ಚಿಯನ್ ಸಮುದಾಯದ ಅಭಿವೃದ್ಧಿಗಾಗಿ ಜಾರ್ಜ್ ಸಾಹೇಬ್ರೆ 200 ಕೋಟಿ. ನಮ್ಮ ರಾಜ್ಯದ ಕ್ರಿಶ್ಚಿಯನ್ರೆಲ್ಲ ಸಂತೋಷ ಆದ್ರು ಅವತ್ತು ಒಂದು ದಿವಸ ಭಾಷಣ ಮಾಡಿದ ದಿವಸ. ಬಿಡುಗಡೆ ಮಾಡಿದೆಷ್ಟು? 3.64 ಕೋಟಿ.
ಮಾನ್ಯ ಸಭಾಧ್ಯಕ್ಷರೇ, ಎಷ್ಟು ಸತ್ಯಕ್ಕೆ ದೂರವಾದ ಅಂಕಿ ಅಂಶಗಳನ್ನು ಕೊಡ್ತಾ ಇದ್ದಾರೆ. ನಾನು ಶಿವಲಿಂಗೇಗೌಡರು ಹೇಳಿದ್ರೆ ನಾನು ಒಪ್ಕೊಳ್ತೀನಿ.
ನೀವು ಕೊಟ್ಟಂತ
ನೀವೇ ಕೊಟ್ಟಿದ್ದು ಸರ್,
ನಾನೇ ಅದು ಚೇರ್ಮಾನು,
ಅಂಕಿ ಅಂಶ,
ನೀವೇ ಕೊಟ್ಟಿದ್ದು.
ನಾನೇ ಚೇರ್ಮಾನು.
ನೀವೇ ಕೊಟ್ಟಿದ್ದ ಅಂಕಿ ಅಂಶ.
ಈಗ ಕೊಳ್ಳಿ, ನಾನೇ ಚೇರ್ಮಾನು.
ಕೆಲಸ ಆಗ್ತಾ ಇದಾವ್ರಿ, ಅದು ಆಕ್ಷನ್ ಟೇಕನ್ ರಿಪೋರ್ಟ್ ತೆಗೆದು ಎಸಿರಿ, ಅದ್ಯಾಕೆ ಓದ್ತಾ ಇದ್ದೀರಿ?
80 ಕೋಟಿ ರೂಪಾಯಿ ಈಗಾಗಲೇ ಕೊಟ್ಟಿದ್ದೀವಿ, ಅಲಾಟ್ ಮಾಡಿದ್ದೀವಿ, ಅದು ಇದು ಮಾಡಿದ್ದೀವಿ. ನೀವು 3 ಕೋಟಿ ಹೇಳ್ತಿರಲ್ಲ, ಅದೇ ಅವ್ರು ಹೇಳಿದ್
ಇಲ್ಲಿದೆ
ಏನು ಏನು ಇಷ್ಟು ವರ್ಷ ಇದು ಇದ್ಕೊಂಡು ಇದು ಹೇಳ್ತೀರಿ?
ಕರೆಕ್ಟು. ನೀವು ಕರೆಕ್ಟು ಫ್ಯಾಕ್ಟ್ಸ್ ಇಡಿ, ಲೇಟೆಸ್ಟ್ ಇದು ಮಾಡಿ. 80 ಕೋಟಿ ರೂಪಾಯಿ ಈಗಾಗಲೇ ರಿಲೀಸ್ ಆಗಿದೆ.
ನೀವೇ ಹೇಳಿ, ನೀವೇ ಹೇಳಿ,
ಅದು
ಆಯ್ತು
ನೀವೇ ಹೇಳಿ
80 ಕೋಟಿ ರೂಪಾಯಿ ರಿಲೀಸ್ ಆಗಿದೆ.
ಬೆಲ್ಲದವ್ರೆ,
ಎಷ್ಟು
200 ಕೋಟಿಯಲ್ಲಿ 80 ಯಾಕೆ ಅಂತ ಹೇಳಿದ್ರೆ, ನಾವು ಕೇಳಿ, ಅಲ್ಲಿ ಒಂದು ಕೇಳಿ ಕೇಳಿ ಯಾಕೆ ಅಂತ ಹೇಳ್ತೀನಿ ನಿಮಗೆ.
ಇಟ್ಟಿದ್ದು 200 ಕೋಟಿ ಒಂದು ವರ್ಷಕ್ಕೆ ಅದು.
ಅಲ್ಲಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾವು ಅನೌನ್ಸ್ ಮಾಡಿದ್ವಿ. ಆ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಮಾಡ್ಬೇಕಾದ್ರೆ ಡಿಲೇ ಆಯಿತು, ಯಾಕೆಂದ್ರೆ ಅದು ಕಂಪನಿ ಎಲ್ಲ ಮಾಡು. ಅಷ್ಟರಲ್ಲಿ ಹಳೆ ಕಮಿಟಿ ನಾನು ಚೇರ್ಮನ್ ಆಗಿದೆ, ಮತ್ತು ನನಗೆ ಅಲೋ ಮಾಡಿದ್ರು. 4 ತಿಂಗಳಲ್ಲಿ ಎಲ್ಲರನ್ನ ಕರೆದು ನಾವು ಹಂಗೆ ಮಾಡ್ಲಿಕ್ಕೆ ಆಗೋದಿಲ್ಲ, ಅಪ್ಲಿಕೇಶನ್ಸ್ ಎಲ್ಲ ಬಂದು ವೆರಿಫೈ ಮಾಡಿ ಕೊಡಬೇಕಾಗಿತ್ತು. ಅದಕ್ಕೆ 80 ಕೋಟಿ ರೂಪಾಯಿ ಮೊನ್ನೆನೇ ಕಂಪ್ಲೀಟ್ ಎಲ್ಲ ಕೊಟ್ಟಿದ್ವಿ. ಇವರು 3 ಕೋಟಿ ರೂಪಾಯಿ ಅಂತ ಹೇಳ್ತಿದ್ದಾರೆ. ಇನ್ನೇನು ಮಾಡೋದು?
ಅಲ್ಲ,
ಇದು ನೀವು
ಇದೇ ಸತ್ಯನಾ?
ಅವ್ರು ಪುಸ್ತಕದಲ್ಲಿ
ಅಂದ್ರೆ ನೀವು ರಿಪೋರ್ಟ್
ಇದೇ ಸತ್ಯನಾ?
ಬರ್ತದನ್ನು ಹೇಳಿದ್ದಾರೆ, ಅವರು ಪುಸ್ತಕದಲ್ಲಿ
ನಿಮ್ದು ಆಕ್ಷನ್ ಟೇಕನ್ ರಿಪೋರ್ಟ್ ಗೌರ್ಮೆಂಟ್ ಏನ್ ಕೊಟ್ಟಿದೆ
ನೋಡಿ, ಆಕ್ಷನ್ ಅವರು
ಬರ್ತಿದ್ದಾರೆ ಅದನ್ನು
ಅದು
ಶಿವಲಿಂಗೇಗೌಡರು
ಹೇಳಿದ್ದಾರೆ.
ತಪ್ಪ?
ಹೇಳಿದ್ರಲ್ಲ, ಶಿವಲಿಂಗೇಗೌಡರು ಅವ್ರು ಏನ್ ಹೇಳಿದ್ರು ನೋಡಿ, ಆಕ್ಷನ್ ಟೇಕನ್ ರಿಪೋರ್ಟ್ ಮಾರ್ಚ್ ಆದ್ಮೇಲೆ ತಗೊಳ್ಳಿ, ಎಷ್ಟು ದುಡ್ಡು ಖರ್ಚಾಗಿದೆ ಏನಾಗಿದೆ ಅಂತ.
ಆ ತಪ್ಪ ಅಲ್ಲ, ಒಂದ್ ಸಿಂಪಲ್ ಹೇಳಿ.
ಟೇಕನ್ ರಿಪೋರ್ಟ್ ಮಾರ್ಚ್ ಆದ್ಮೇಲೆ
ಈಗ
ಕೊಟ್ಟದ್ದು ಯಾಕೆ ನೀವು?
ತಗೊಂಡು ಹೋದ್ರಿ, ಸಿಗುತ್ತೆ ಎಷ್ಟು ಖರ್ಚಾಯ್ತೆ ಅಂತ.
ನಾವು ದುಡ್ಡು ರಿಲೀಸ್ ಮಾಡ್ತೀವಿ, ಕೆಲಸ ಇದು ಮಾಡ್ತೀವಿ, ದುಡ್ಡು ರಿಲೀಸ್ ಮಾಡೋ ಮಾತ್ರ ಬರ್ತದೆ ಅಲ್ಲಿ.
ಈಗ ಮಧ್ಯದಲ್ಲಿ ಯಾವ್ದೋ ತಿಂಗಳಿಗೆ ತಗೊಂಬಂದು
ಈಗ ಆಕ್ಷನ್ ಟೇಕನ್ ರಿಪೋರ್ಟ್
ನಿಮ್ದು ತಪ್ಪು.
ಓದಿರಾಗುತ್ತಾ?
ಅದೇನಂದ್ರೆ ಕಂಡುಹಿಡಿಬೇಕು. ಈಗ ಮುಖ್ಯಮಂತ್ರಿ ಹೇಳ್ತಾರೆ ಅದಕ್ಕೆ ಆಕ್ಷನ್ ಟೇಕನ್ ರಿಪೋರ್ಟ್.
ತಪ್ಪ?
ಈಗ ನೋಡಿ, ನನಗೆ ಗೊತ್ತಿರುವಂಗೆ ನಾನೇ ಚೇರ್ಮನ್ ಆಗಿದ್ದೀನಿ. ಇವ್ರು ಏನ್ ಹೇಳ್ತಾರೆ, ಜ್ಞಾನೇಂದ್ರ ಇವರು ಹೇಳ್ತಾರೆ 3 ಕೋಟಿ ರೂಪಾಯಿ ಖರ್ಚಾಗಿದೆ ಅಂತ. ನಾನೇ ಚೇರ್ಮನ್ ಆಗಿ 80 ಕೋಟಿ ರೂಪಾಯಿ ರಿಲೀಸ್ ಮಾಡಿದ್ದೀನಿ.
ಆಯ್ತು, ಒಂದು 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 ಕ್ಷಣ ನಾವು
ನನಗೆ ಗೊತ್ತಿಲ್ಲ ಇದು
ಎಲ್ಲ ಹಂಗೆ ತಾನೆ,
ಒಪ್ಪೋಣ.
ಬೆಲ್ಲದವ್ರೆ, ಅವರು ಉತ್ತರ ಕೊಡ್ತಾರೆ.
ನೀವೇ ಕೊಟ್ಟಿರೋ ಬುಕ್ ಸ್ವಾಮಿ ಅದು. ಅಲ್ಲ, ಒಂದು
ಬೆಲ್ಲದವ್ರೆ,
ಎಲ್ಲ ಅದೇ ತರ ತಾನೆ ನೀವು ಹೇಳ್ತಾ ಇರೋದು.
ಸರ್ಕಾರ ಕೊಟ್ಟಿರೋ ಬುಕ್.
is fit to give the reply. ನೀವ್ ಯಾಕೆ ಸುಮ್ಮನೆ ಕೂತ್ಕೊಳ್ಳಿ ನೀವು? ಅರ್ಧ ಜನ ಉತ್ತರ ಕೊಡ್ತಾರೆ ಅದಕ್ಕೆ.
ಅಲ್ಲ, ಇದು ಒಂದು ಕ್ಷಣ ನಾವು ಒಪ್ಪೋಣ.
ಬೇಡ ಯಾಕೆ? ಅಲ್ಲ, ಈಗ ಮತ್ತೆ ಕಂಟಿನ್ಯೂ ಮಾಡಿ Araga Jnanendra ಫಿನಿಶ್ ಮಾಡಿ.
ಸರ್, ಇದು ನೋಡಿ. ಹಾಗಾದ್ರೆ ಸರ್, ಹಾಗಾದ್ರೆ ಸುಳ್ಳು ರಿಪೋರ್ಟ್ ಅನ್ನ ಸದನಕ್ಕೆ ಕೊಟ್ಟಿರ್ತಕ್ಕಂಥ ಅಧಿಕಾರಿಯ ಮೇಲೆ ಆಕ್ಷನ್ ತೆಗಿಬೇಕು. ನಿಮ್ಗೆ ಬದ್ಧತೆ ಇದ್ರೆ ಮಾಡಿ. ಯಾಕೆ ಕೊಡ್ತೀರಿ ನಮ್ಮ ಕೈಗೆ ಇದನ್ನ? ಈ ಪುಸ್ತಕ ಹಂಗಾದ್ರೆ ಏನಿಲ್ಲ. ಜಾರ್ಜ್ ಅವರೇ, ನೀವ್ ಹೇಳ್ತೀರಿ 70 ಕೋಟಿ ನಮ್ಗೆ ಬಿಡುಗಡೆ ಆಗಿದೆ. ಆಯ್ತು, 80 ಕೋಟಿ ಬಿಡುಗಡೆ ಆಗಿದೆ, ಇಟ್ಟಿದ್ದು 200 ಕೋಟಿ. ನನಗಿಲ್ಲಿ ಕೊಟ್ಟಿದ್ದು 3 ಕೋಟಿ 8 ಸಾವಿರ, 8 ಲಕ್ಷ.
ಕಾರ್ಪೊರೇಷನ್ ಆಗ್ಬೇಕಾಗಿತ್ತು, ಆ
ಅಲ್ಲ ಸರ್,
ಅದೇ
ಕಾರ್ಪೊರೇಷನ್ ಮಾಡುವಾಗ ಡಿಲೇ ಆಯ್ತು.
ಕಾರಣ ಬೇರೆ, ಕಾರಣ ಬೇರೆ.
ಅದಕ್ಕೆ ಮುಖ್ಯಮಂತ್ರಿಯವರು ಏನ್ ಹೇಳಿದ್ರು, ಅದು ಡಿಲೇ ಆಗ್ತಾ ಇದೆ, ಈಗ ಅವ್ರದ್ದು ಇದು ಮಾಡಿ 80 ಕೋಟಿ ರೂಪಾಯಿ ರಿಲೀಸ್ ಮಾಡಿದೀವಿ.
ಈಗ ಪ್ರಾಕ್ಟಿಕಲ್ ಆಗಿ ನೀವು ಹೇಳುದು ಸಹ ಕರೆಕ್ಟ್ ಇದೆ.
ಯಾವುದು
ಥಿಯರಿಟಿಕಲ್ ಏನಾಗಿದೆ, ಅಲ್ಲಿ ಅವರ ಕೈಗೊಂದು ಪುಸ್ತಕ ಕೊಟ್ಟಿದೆ ಸರ್ಕಾರ.
ಅವ್ರ ಕೈಯಲ್ಲಿ ಪುಸ್ತಕ ಇರೋದು ನಿಜನೇ, ಬಟ್ ಮಾರ್ಚ್ ಅಂತ್ಯಕ್ಕೆ ಏನಾಗಿದೆ ಹೇಳ್ಬೇಕಲ್ಲ ಅವರು.
ಯಾರು ಕೊಟ್ಟ ಪುಸ್ತಕ? ಅದನ್ನು ಹೇಳ್ಬಿಡ್ಬೇಕು, ಅದು ಹೇಳ್ಬಿಡ್ಬೇಕಂತ ಅದನ್ನ ಹೇಳಿದ್ರಾಯ್ತು.
ಈಗ ಮಾರ್ಚ್ ಅಂತ್ಯಕ್ಕೆ ಹೇಳ್ಬೇಕು ಹೊರತು ಈಗಲೇ ನೀವು ನಿರ್ಧಾರ ಮಾಡಿದ್ರೆ ಹೆಂಗಾಗ್ತದೆ?
ಅದು preliminary report, final report next ಬರ್ತದೆ ಇಯರ್ ಎಂಡ್ ಅಲ್ಲಿ. ನೆಕ್ಸ್ಟ್
ಹಂಗಾದ್ರೆ ಹೇಳ್ಬೇಕು ನೀವು ಅಧ್ಯಕ್ಷರು, ಹೇಳಿ.
ಅದನ್ನ ಹೇಳಿದ್ರು. ಈಗ ಹೇಳಿದೆ, ನೀನು ಮುಂದುವರಿಸಿ.
ಈಗ ಈ ಪುಸ್ತಕ ಓದ್ಬೇಡಿ, ಇದು ಸುಳ್ಳು ಅಂತ ಹೇಳಿ ನೀವೊಂದು ಹಾಕಿದ್ರೆ ನಮ್ದೇನ್ ತೊಂದರೆ ಇಲ್ಲ, ಓದ್ತಿರ್ಲಿಲ್ಲ.
ಸುಳ್ಳಲ್ಲ, ಪ್ರಿಲಿಮಿನರಿ ರಿಪೋರ್ಟ್
ಈ ಪುಸ್ತಕ ಅನಾವಶ್ಯಕ ಪ್ರಿಂಟ್ ಮಾಡಿದ್ರೆ ಯಾಕೆ? ಈ ಪುಸ್ತಕ ಪ್ರಿಂಟಿಗೆ ಖರ್ಚು ಎಷ್ಟಾಯ್ತು, ಯಾಕೆ ಕೊಡ್ಬೇಕು? ಮತ್ತೆ ಸದನಕ್ಕೆ ಸುಳ್ಳು ಮಾಹಿತಿ ಕೊಡಬಾರ್ದಲ್ಲ ಅಧ್ಯಕ್ಷರೇ, ಕೊಡಬಾರ್ದಲ್ಲ.
ನೋಡಿ,
ಈಗ ಎಷ್ಟೋ ಕೆಲಸಗಳು
ಹೇಗೆ ಹೇಳ್ತಾರೆ ಇದನ್ನ?
ಒಂದು ಹಂತ ತನಕ ರಿಪೋರ್ಟ್ ಕೊಟ್ಟಿದ್ದಾರೆ, ಫೈನಲ್ ರಿಪೋರ್ಟ್ ಅಲ್ಲ ಅಂತ.
ಪ್ರೋಗ್ರೆಸ್ ಅಲ್ಲಿ ಇದಾವೆ, ಇನ್ನ ಕಂಪ್ಲೀಟ್ ಆದ್ಮೇಲೆ ನೀವು ಹೇಳಿದ್ರೆ ಅರ್ಥ ಇದೆಯಪ್ಪ ಅದಕ್ಕೆ.
ಷಡಕ್ಷ ಅವರೇ
ಪ್ರೋಗ್ರೆಸ್ ಅಲ್ಲಿ ಇರೋವೆಲ್ಲ ಇವ್ರು ಹೇಳಿದ್ರೆ,
ಆಯ್ತು, ಎಲ್ಲ ಬುದ್ಧಿವಂತರಲ್ಲಿರುವವರೆಲ್ಲರೂ
ಈಗ
ಅವ್ರು ಹೇಳಿದ್ದೆ ಒಪ್ಕ ಅಧ್ಯಕ್ಷರೇ,
ಕೂಡ ಆಯ್ತು.
ಅಧ್ಯಕ್ಷರೇ,
ಅವ್ರ ಏನ್ ಹೇಳ್ತಾರೆ ಅದು ಒಪ್ಕೊಂಡು ಹೋಗ್ಬಿಡೋದಾ?
ಕೂತ್ಕೊಳ್ಳಿ ಈಗ ಅವರ ಪುಸ್ತಕವನ್ನು ಓದಿದ್ದಾರೆ, ನೀವು ಕೊಟ್ಟ ಪುಸ್ತಕ ಓದ್ತಾ ಇದ್ದಾರೆ ಅವರು. ಆಯ್ತು, ಅವ್ರಿಗೆ ಹೇಳ್ಬೇಕಲ್ಲ.
ಮೊನ್ನೆ ಕೊಟ್ಟಿದ್ದು ಸರ್, ಮೊನ್ನೆ ಕೊಟ್ಟಿದ್ದು
ಆಯ್ತು ಬಿಡಿ, ಈಗ ಮುಂದುವರಿಸಲಿ, ಮನೆಗೆ ಹೋಗುವ.
ಗೊತ್ತಿಲ್ಲಪ್ಪ, ನೀವು ನೋಡಿ
ಸನ್ಮಾನ್ಯ ಅಧ್ಯಕ್ಷರೇ, ಈಗ ನಮ್ಮ ಅಶ್ವತ್ಥ ನಾರಾಯಣ ಅವರು ಹೇಳಿದ್ರು 100% ಜಾಸ್ತಿ ಆಗಿತ್ತು ಅಂದ್ಬಿಟ್ಟು ಟ್ಯಾರಿಫು. ಈಗ ನಾನು ಹೇಳ್ತೀನಿ, 2019-20ರಲ್ಲಿ ನೀವು ಕೇಳಿದ್ದು 101 ಪೈಸೆ ಜಾಸ್ತಿ ಮಾಡಲಿಕ್ಕೆ.
ಸರ್. ಸರ್ ಅದು ಉತ್ತರ ಕೊಡಕ್ಕೆ ಹೋದ್ರೆ ನನ್ನ ಟೈಮನ್ನು ಇದ್ರಲ್ಲಿ ಡಿಡಕ್ಟ್ ಮಾಡಬೇಕು.
ಹಾಗೇನಾಯ್ತು, KERC ಅವರು 33 ಪೈಸೆ ಮಾಡಿದ್ರು.
2021ರಲ್ಲಿ ನೀವು ಕೇಳಿದ್ರು 196 ಪೈಸೆ ಒಂದು ಯೂನಿಟ್ಗೆ ಜಾಸ್ತಿ ಮಾಡಲಿಕ್ಕೆ KERC ಅವರು 33 ಪೈಸೆ ಕೊಟ್ಟರು. 20, 21, 22ರಲ್ಲಿ 138 ಪೈಸೆ ನಿಮ್ಮ ಸರ್ಕಾರ ಕೇಳಿದ್ರು, ಅವ್ರು ಕೊಟ್ಟಿದ್ದು 30 ಪೈಸೆ. 22, 23ರಲ್ಲಿ ಎಸ್ಕಾಮ್ ಅವರು ನಮ್ಮ ಸರ್ಕಾರ ಇರುವಾಗ ಕೇಳಿದ್ರು 158 ಪೈಸೆ. ಅದು 22, 20 ನಿಮ್ಮ ಸರ್ಕಾರನೇ 158 ಪೈಸೆ ಕೇಳಿ 35 ಪೈಸೆ ಜಾಸ್ತಿ ಮಾಡಿದ್ರು. ನಾವು ಸರ್ಕಾರಕ್ಕೆ ಬಂದು 24, 25ರಲ್ಲಿ 49 ಪೈಸೆ ಜಾಸ್ತಿ ಮಾಡಿ ಕೇಳಿ ಕೇಳಿ ಇಲ್ಲ 23 ನಿಮ್ದೇ ಇತ್ತು.
ಇಲ್ಲ ಇಲ್ಲ
ಹೆಂಗೆ ಹೆಂಗೆ ನಮ್ದು ಹೆಂಗಿತ್ತು ಹೆಂಗೆ?
ನೋಡಿ, ನಿಮ್ಮ ಮಾರ್ಚಲ್ಲಿ ಕೇಳಿ, ನಾವು ಬಂದಿದ್ದು ಮೇಯಲ್ಲಿ.
ಅಲ್ಲ, ಆಗಿರ ಆ ಒಂದು ವರ್ಷನಾರ ನಮ್ಮ ಅಧಿಕಾರ ಮುಂದುವರೆದಿರೋದು.
ಕೇಳಿ ಕೇಳಿ, ನಾವು ಬಂದಿದ್ದು ಮೇಯಲ್ಲಿ ಹೆಚ್ಚು ಕೇಳಿ ಕೇಳಿ ಅಶ್ವತ್ಥನಾರಾಯಣ, ನಾವು ಬಂದಿದ್ದು ಮೇಯಲ್ಲಿ, ಇದು ಜಾಸ್ತಿ ಮಾಡಿದ್ದು ಮಾರ್ಚಲ್ಲಿ, ಗೊತ್ತಾಯ್ತಲ್ಲ. 24, 25ರಲ್ಲಿ 49 ಪೈಸೆ ನಾವು ಕೇಳಿದೀವಿ, ಕೊಟ್ಟಿದ್ದು ಅಂದ್ರೆ ಮೈನಸ್. ಕಳೆದ ವರ್ಷ ಜಾಸ್ತಿ ಮಾಡಲೇ ಇಲ್ಲ ನಾವು. ಇವ್ರು ಏನ್ ಹೇಳ್ತಾರೆ, ಕೂತ್ಬಿಟ್ಟು 100% ಜಾಸ್ತಿ ಮಾಡಿದಾರ ಹಿಂಗೆ ಹೇಳಿದ್ರೆ
ಆಯ್ತು
ನೀವು ಯಾವ್ಯಾವ ಸ್ಲ್ಯಾಬಿಗೆ ಎಷ್ಟು ಇನ್ಕ್ರೀಸ್ ಮಾಡಿದ್ದೀರಾ?
ನೋಡಿ
100% ಮಾಡಿರೋ ಸ್ಲ್ಯಾಬ್ ಇದೆ.
ನೋಡಿ, ಅದು ಆಕ್ಚುಲ್ ಆಗಿ ಕೇಳಿ,
ಆಯ್ತು ಅಶ್ವಥ್,
100% ಮಾಡಿರೋ ಸ್ಲ್ಯಾಬ್ ಇದೆ.
ಕೇಳಿ ಕೇಳಿ, ನೀವು ಯಾವ್ದು 100% ಮಾಡಲಿಲ್ಲ, ಯಾವುದು ಮಾಡಲಿಲ್ಲ, ಮಾಡಲಿಲ್ಲ.
100% ಮಾಡಿದ್ದೀರಾ ಮಾಡಿದ್ದೀರಾ ಮಾಡಿದ್ದೀರಾ. ನೀವು
ಆಯ್ತು
ನೋಡಿ, ನಾವು
23 ಸ್ಟಾರ್ಟ್ ಆಗಿರೋದು
ಅಶ್ವಥ್ ಅವರೇ,
ನಿಜವಾಗಿ ಅಲ್ಲ ಕೇಳಿ ಅಶ್ವತ್ಥನಾರಾಯಣ ಅವರು, ನಾವು ಮಾಡೋದಿಲ್ಲ,
ಸ್ಲ್ಯಾಬ್ ಇನ್ಕ್ರೀಸ್ ಮಾಡಿರೋದು 100% ಮಾಡಿದ್ದೀರಾ.
ಮಂತ್ರಿ ಅವ್ರೆ, ಆಯ್ತು, ಯಾಕೆ ಇದಕ್ಕೆ ಉತ್ತರ ಕೊಡ್ಲಿಕ್ಕೆ ಹೋಗ್ತೀರಿ ಪ್ರತಿಯೊಂದ ಕೂಡ?
ಅದು KERC ಅವರು ನಿರ್ಧಾರ ತಗೊಳ್ಳೋದು, ನಾವಲ್ಲ.
ಮಂತ್ರಿ ಅವರೇ, ಆರೋಗ್ಯ ಮಂತ್ರಿ
ಎಲ್ಲಾ ಇಂಡಸ್ಟ್ರಿಗಳ ಬೆಲೆ
ಸರ್, ಈಗ
ಶುದ್ಧ ಆಯ್ತು, ಶುದ್ಧ ಮಾತಾಡಿ, ಬೇಗ ಬೇಗ ಫಾಸ್ಟ್ ಫಿನಿಶ್ ಮಾಡಿ, 5 minutes conclude ಮಾಡಿ,
ಡಬಲ್ ಆಗ್ಯದ ಕರೆಂಟ್.
ಮಾನ್ಯ ಜಾರ್ಜ್ ಅವರಿಗೆ ತಾವು ನಿರ್ದೇಶನ ಕೊಡಬೇಕು, ಮಧ್ಯ ಮಧ್ಯೆ ಹೇಳ್ಬೇಡಿ ಅಂತ ಹೇಳಿ.
ಕಂಕ್ಲೂಡ್ ಮಾಡಿ,
ನಾನು ಬೇಗ ಮುಗಿಸ್ತೀನಿ.
ಆಯ್ತು, ಕಂಕ್ಲೂಡ್ ಮಾಡಿ, ಕಂಕ್ಲೂಡ್
ಅವರಿಗೆ ಮಾಹಿತಿ ಕೊರತೆ ಇದೆ, ನನ್ನನ್ನು ಹಳಿ ತಪ್ಪಿಸ್ತಾರೆ ಅವರು, ಹಂಗಾಗಿ ಸಮಸ್ಯೆ ಆಗ್ಬಿಟ್ಟಿದೆ
ಆಯ್ತು. ನೀವು
ಇದೆಯಾ?
ಕಂಟಿನ್ಯೂ,
ಸರ್. ಈಗ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ 150 ಮೆಟ್ರಿಕ್ ನಂತರದ ವಿದ್ಯಾರ್ಥಿನಿ ನಿಲಯದಲ್ಲಿ 174 ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಕಾಲೇಜುಗಳಲ್ಲಿ ಅಗತ್ಯ.
ಕಂಕ್ಲೂಡ್ ಮಾಡಿ. Araga Jnanendra ಅವರೇ, ಜ್ಞಾನೇಂದ್ರ ಅವರೇ, ಈಗಾಗಲೇ ಸರ್ಕಾರ ಹೇಳಿದೆ ಇದು ಪ್ರಿಲಿಮಿನರಿ ರಿಪೋರ್ಟು, ಫೈನಲ್ ಖರ್ಚಾದ ರಿಪೋರ್ಟ್ ಏನು ಬರ್ಲಿಕ್ಕಿದೆ ಅಂತೇಳಿ. ಮತ್ತೆ ನಾವು ಅದನ್ನೇ ಓದಿಕೊಂಡು ಹೋದ್ರೆ ಇದಕ್ಕೆ ಪರಿಹಾರ ಸಿಗ್ಲಿಕ್ಕೆ ಸಾಧ್ಯವಿಲ್ಲ.
ಸರ್, ಇದು ಹೆಂಗೆ ಇದು?
ಇದು ಫಸ್ಟ್ 2 months back ಬಂದಂತ ರಿಪೋರ್ಟ್.
ಪ್ರತಿ
ಹೌದು,
ವರ್ಷ ಬಜೆಟ್ ಮಂಡನೆ ಮಾಡಿದ ತಕ್ಷಣ ಹಿಂದಿನ ವರ್ಷದ್ದು ಏನಾಗಿದೆ ಅಂತ ಹೇಳುವಂತ ಇದನ್ನ ರಿಪೋರ್ಟ್ ಅನ್ನ ಕೊಡ್ತಾರೆ. ಅದನ್ನ ನಾವು ರೆಫರ್ ಮಾಡಿದ್ರೆ ಇನ್ನೇನು ರೆಫರ್ ಮಾಡೋದು?
ಆಯ್ತು.
ಎಲ್ಲರೂ ಕೂಡ ಅದನ್ನೇ ಮಾತಾಡೋದು. ಸಿದ್ದರಾಮಯ್ಯನವರು ನೀವು ಈ ಕಡೆ ಬಂದ ಈಗ ಇದ್ದಾಗ ಇದನ್ನೇ ತಗೊಂಡು ಮಾತಾಡಿದಿರಿ ನಮ್ಮ ಎದುರುಗಡೆ, ಬೇರೆ ಯಾವ್ದು ಪುಸ್ತಕ ಇಲ್ಲ. 150 ನೋಡಿ ಸರ್, ಅದಕ್ಕೆ ಹಿಂದುಳಿದ ವರ್ಗದ ಹೆಣ್ಮಕ್ಳಿಗೆ ಶಾಲೆಗಳಿಗೆ 200 ಕೋಟಿ ಬಜೆಟ್ ಅಲ್ಲಿ ಅನೌನ್ಸ್ ಮಾಡಿದ್ರಿ, ಒಂದು 200 ಪೈಸೆ ಬಿಡುಗಡೆ ಮಾಡಲಿ. ನೀವು ಹಿಂದುಳಿದ ವರ್ಗದ ಹೀರೋಗಳಲ್ಲ, ನಿಮ್ಮ ಸರ್ಕಾರ ಎಲ್ಲಿ ಬಿಡುಗಡೆ ಮಾಡಿದ್ದೀರಿ? ಇದು ಯಾತಕ್ಕೆ ಅನೌನ್ಸ್ ಮಾಡ್ತೀರಿ ಈ ರೀತಿ? ಮೊನ್ನೆ ಅಧ್ಯಕ್ಷರೇ, ಈ ರೀತಿ
ಹೆಬ್ಬಾರ್ ಕೂತ್ಕೊಳ್ಳಿ, ಸೀಟಲ್ಲಿ ಖಾಲಿದೆ.
ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಡಿ ಕಾರ್ಯನಿರ್ವಹಿಸುತ್ತಿರುವ ನಿಗಮಗಳಿಂದ ಇಲ್ಲಿ ಕೇಳಿ, 24-25ನೇ ವರ್ಷದಲ್ಲಿ ಒಟ್ಟಾರೆಯಾಗಿ 1600 ಕೋಟಿ ರೂಪಾಯಿಗಳ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸಲಾಗುವುದು.
ದಿನಕರ್ ಕೂತ್ಕೊಳ್ಳಿ. ಕತೆ
ಇದರಲ್ಲಿದೆ ನಿಮ್ಮ ಬಜೆಟ್ ಭಾಷಣದಲ್ಲಿ. ಈ ಒಂದು ವರ್ಷದಲ್ಲಿ 1600 ಕೋಟಿ ಅಧ್ಯಕ್ಷರೇ, 1600 ಕೋಟಿ ಬಜೆಟ್ನಲ್ಲಿ ಪ್ರಸ್ತಾಪ ಮಾಡಿದ್ದಾರೆ.
ಪಾಟೀಲ್ ಮಂಜು
1600 ಪೈಸೆ ಬಿಡುಗಡೆ ಮಾಡಲಿಲ್ಲ ನೀವು ಒಂದು ವರ್ಷದಲ್ಲಿ.
ಆಯ್ತು,
ಹೋಗ್ಲಿ, 10 ತಿಂಗಳಿನ ಪುಸ್ತಕ ಇದು, 10 ತಿಂಗಳಲ್ಲಿ ಎಷ್ಟು ಮಾಡಿದೆ ಅಂತ ಕೊಡ್ಬೋದಾಗಿತ್ತು.
ಆಯ್ತು, ಕಂಕ್ಲೂಡ್ ಮಾಡಿ. ಆಯ್ತು, ಕಂಕ್ಲೂಡ್ ಮಾಡಿ. ನೆಕ್ಸ್ಟ್ ಕಂಕ್ಲೂಡ್ ಮಾಡಿಬಿಡಿ.
ಹೀಗಾಗಿ ಇವತ್ತು 1 ಲಕ್ಷ ಮಹಿಳಾ ಸ್ವಸಹಾಯ ಗುಂಪುಗಳನ್ನು ಮೀನುಗಾರಿಕೆ, ಕುಕ್ಕುಟ, ಕುರಿ ಮತ್ತು ಮೇಕೆ ಸಾಗಾಣಿಕೆ, ಜೇನು ಸಾಗಾಣಿಕೆ ಸಂಬಂಧಿಸಿದ ಕಿರು ಉದ್ಯಮಗಳನ್ನು ಸ್ಥಾಪಿಸಲು, ಅವುಗಳಿಗೆ ಸೂಕ್ತ ಮಾರುಕಟ್ಟೆ ಅವಕಾಶಗಳನ್ನು ಕಲ್ಪಿಸಲು 100 ಕೋಟಿ ವೆಚ್ಚ ಮಾಡಲಾಗುವುದು.
ಓಕೆ,
ಹಿಂದಿನ ಬಜೆಟ್ನಲ್ಲಿ ಅನೌನ್ಸ್ ಮಾಡಿದ್ದು.
ಅದು ಜಾನಂದ್ ಅವರೇ, ಇನ್ನು ಬೇರೆ ಸ್ವಲ್ಪ ಬಿಡಿ, ಅವ್ರು ಮಾತಾಡ್ಬೇಕಲ್ಲ.
ಆ ಬಡವರ ಮನೆ
ನೀವು ಅಲ್ಲಿ ಮಾತಾಡಿದಿರಿ, ಉತ್ತಮವಾದ ವಿಷಯ ಎಲ್ಲ ತಾವು ಮಾತಾಡಿದಿರಿ.
ಸರ್, ಸರ್ ಸ್ವಲ್ಪ ಸ್ವಲ್ಪ ಹೇಳಲಿಕ್ಕೆ ಬಿಡಿ ಸರ್,
ಇನ್ನು ಸ್ವಲ್ಪ ಏನಿದೆ ಬೇರೆಯವ್ರು ಕೊಟ್ರೆ ಅವ್ರು ಮಾತಾಡ್ಬೇಕಲ್ಲ, ಬೇರೆಯವ್ರು ಕೂಡ.
ಮಾತಾಡ್ತಾರೆ. ನನ್ನ ಮಾಹಿತಿ ಪ್ರಕಾರ ಒಂದು ಸ್ವಲ್ಪ ಹೇಳ್ತೀನಿ ನಾನು ನಿಮಗೆ.
ಇವರಿಗೆ ಸ್ವಲ್ಪ ವಿಷಯ ಉಳಿಸಿ. ಇಲ್ಲ ಹೇಳಿದನ್ನೇ ಎಲ್ಲರೂ ಕೂಡ ಅದನ್ನೇ ಹೇಳ್ತಾರೆ.
ನಾನು ಹೇಳ್ತೀನಿ, ನೀವು ಪಕ್ಷ ಬಿಟ್ಟು ಬಂದು ಆ ಕುರ್ಚಿಲಿ ಕೂತ್ಕೊಂಡಿದ್ದೀರಿ, ನೀವು ಬೇಜಾರು ಮಾಡ್ಕೋಬಾರ್ದು.
ಹೌದು, ಇಲ್ಲ ಇಲ್ಲ
ನಾನು ಹೇಳೋದು ಬೇಜಾರು ಮಾಡ್ಕೋಬಾರ್ದು, ಅವ್ರು ಬೇಜಾರು ಮಾಡ್ಕೊಳ್ಳಿ, ನಡೀತದೆ.
ಅಲ್ಲ, ಇಲ್ಲ, ನೀವು ಇಷ್ಟು ಸಮಯ ತಗೊಂಡ್ರಲ್ಲ ಮಾತ್ರ ಬೇಜಾರಲ್ಲ. ನೀವು ಏನು ಹೇಳಿದ್ರು ಬೇಜಾರಿಲ್ಲ.
ಇಲ್ಲ ಇಲ್ಲ, ಸಮಯ ತಗೊಳೋದಿಲ್ಲ.
ಅರ್ಧ ಗಂಟೆಯಲ್ಲಿ ಮುಗಿಸಿ 5 ಮಿನಿಟ್ಸ್ ಅಲ್ಲಿ ಕಂಕ್ಲೂಡ್ ಮಾಡಿ.
ಹಾಗಾಗಿ 100 ಕೋಟಿ ರೂಪಾಯಿಗಳನ್ನ ಇಟ್ಟು 100 ಪೈಸೆಯನ್ನು ಕೂಡ ಒಂದು ವರ್ಷದಲ್ಲಿ ಖರ್ಚು ಮಾಡ್ಲಿಕ್ಕೆ ಆಗದೇ ಇದ್ದರೆ ಈ ಬಜೆಟ್ ಭಾಷಣವನ್ನ
ಬೇರೆಯವ್ರಿಗೆ ಅವಕಾಶ ಕೊಡ್ಬೇಕಲ್ಲ.
ಜಿ.ಟಿ.
ನೀವ್ ಯಾಕೆ ಮಾಡ್ತೀರಿ ಅಂತ ಹೇಳಿ ಹೇಳಿ.
ಪಾಟೀಲ್
ಮಾನ್ಯ ಅಧ್ಯಕ್ಷರೇ,
ಆ ಕಡೆ ಅಲ್ಲ ಅಲ್ಲ ಅಲ್ಲ, ಹಾಗೆ ಆಗುದು, ಎಲ್ಲರಿಗೂ ಕೊಡ್ಬೇಕಲ್ಲ ನೋಡಿ, ಎಲ್ಲರಿಗೂ ಕೊಡ್ಬೇಕಲ್ಲ. ಆಯ್ತು, ಒಂದು ಜಿ.ಟಿ. ಪಾಟೀಲ್, ಬೆಲ್ಲ, ಬಚ್ಚೇಗೌಡ, ಕೃಷ್ಣಪ್ಪ, ಆಯ್ತು, ಒಂದು 20 ಮಾತಾಡ್ಬೇಕಲ್ಲ, ಇಲ್ಲಿ ಕವರ್ ಆಗ್ತದೆ, ಅವ್ರು ಮಾತಾಡ್ಬೇಕಲ್ಲ.
ಮಾನ್ಯ ಅಧ್ಯಕ್ಷ ಸರ್, ಸರ್ ಸರ್
ಅಧ್ಯಕ್ಷ,
ಜೂನಿಯರ್ಸ್ಗೆ ಅವಕಾಶ
ಅಲ್ಲ ಅಲ್ಲ,
ಸನ್ಮಾನ್ಯ
ಕೊಡ್ರಿ.
ಜಿ.ಟಿ. ಪಾಟೀಲ್ ಮಾತಾಡ್ಲಿ, ಅಲ್ಲ ಜಿ.ಟಿ.
ಅಧ್ಯಕ್ಷರೇ,
ಪಾಟೀಲ್ ಮಾತು ಬೆಲ್ಲದವ್ರು ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ, ನಂದಿನ.
ಬಜೆಟ್ ಮೇಲೆ
ಅಲ್ಲ ಅಲ್ಲ, ನಿಮ್ಮ ಚಾನ್ಸ್ ಅವರಿಗೆ ನೀವು ಕೊಟ್ಟು ಆಯ್ತು, ಅವ್ರು ಮುಗಿಸ್ಲಿ. ಒಂದು ಆ ಕಡೆ ಕೊಡ್ಬೇಕಲ್ಲ. ಮತ್ತೆ
ಮಾತನಾಡಲು ಅವಕಾಶ ಕೊಟ್ಟಿದ್ದಕ್ಕಾಗಿ ಅಧ್ಯಕ್ಷ ತಮಗೆ ಪ್ರಥಮವಾಗಿ ಧನ್ಯವಾದಗಳನ್ನು ಹೇಳ್ತೀನಿ.
ಅಧ್ಯಕ್ಷರೇ, ಇಲ್ಲಿ ಬೇಗ ಎಲ್ಲರಿಗೂ ಮಾತಾಡ್ಲಿಕ್ಕಿದೆ. ಜಿ.ಟಿ. ಪಾಟೀಲ್ ಮಾತಾಡಿ, ಮತ್ತೆ ಬೆಲ್ಲದ್ ಮಾತಾಡ್ತಾರೆ, ಮತ್ತೆ ಕೃಷ್ಣಪ್ಪ ಅವರು, ಶಾತ್ ಬಚ್ಚೇಗೌಡರು.
ಸನ್ಮಾನ್ಯ ಮುಖ್ಯಮಂತ್ರಿಗಳು 25-26ನೇ ಸಾಲಿನ ಅತ್ಯುತ್ತಮವಾದಂತಹ ಬಜೆಟ್ ಮಂಡನೆ ಮಾಡಿದ್ದಾರೆ.
ಬೇಗ ಮುಗಿಸಿ. ಅರೆ ಜನ ಇಲ್ಲ, ಬೇಗ ಫಿನಿಶ್ ಮಾಡಿವ್ರೆ. ಶಿವ ಅವ್ರೊಬ್ಬರು ಮಾತ್ರ ಮಾತಾಡಿದ್ರು, ಬೇರೆ ಮಾತಾಡ್ಲಿಲ್ಲ. ಬೇಗ ಫಾಸ್ಟ್.